ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತೊಂದು ವಿಶೇಷವಾದಂತಹ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಈ ರಂಗೋಲಿಯನ್ನು ಪ್ರತಿನಿತ್ಯವಾಗಿ ಬೆಳಗ್ಗೆ ಹಾಕೋಬೇಕು ದೇವರ ಮುಂದೆ. ಕಷ್ಟಗಳ ಪರಿಹಾರಕ್ಕಾಗಿ ಈ ರಂಗೋಲಿ. ಇದರ ವಿಶೇಷತೆಯನ್ನು ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ಮೊದಲಿಗೆ ಈ ರೀತಿಯಾಗಿ ಶ್ರೀಕಾರವನ್ನು ಬರ್ಕೊಂಡು ರಂಗೋಲಿಯನ್ನು ಶುರು ಮಾಡ್ಕೋಬೇಕು. ನೋಡಿರಿ, ಮೊದಲಿಗೆ ಈ ರೀತಿಯಾಗಿ ನಾವು ಪದ್ಮ ಬರಿತೀವಲ್ವ, ಅದೇ ಥರ ಹೀಗೆ ಗೆರೆಗಳನ್ನು ಹಾಕೋಬೇಕು. 8 ಗೆರೆಗಳನ್ನು ಹಾಕೋಬೇಕು. ಈ 8 ಗೆರೆಗಳಿಗೆ ಚುಕ್ಕೆಗಳನ್ನು ಇಡ್ತಾ ಹೋಗಬೇಕು. ಒಂದೊಂದು ಗೆರೆಗೆ ಐದೈದು ಚುಕ್ಕೆಯ ರೀತಿಯಲ್ಲಿ ಸುತ್ತು ಚುಕ್ಕೆಗಳನ್ನು ಇಡಬೇಕು. ಸರ್ಕಲ್ ಥರ ಬರಬೇಕು ಚುಕ್ಕೆಗಳು. ನೋಡಿರಿ, ಗೆರೆ ಯಾವ ದಿಕ್ಕಿಗಿದೆಯೋ ಅದೇ ದಿಕ್ಕಿಗೆ ಐದೈದು ಚುಕ್ಕೆಗಳನ್ನು ಇಡ್ತಾ ಹೋಗಬೇಕು ಈ ರೀತಿಯಾಗಿ. ಇದನ್ನು ಆದಷ್ಟು ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ರಂಗೋಲಿಯನ್ನು ಹಾಕಿ ತುಪ್ಪ ದೀಪ ಹಚ್ಚಿಡೋದ್ರಿಂದ ಕಷ್ಟಗಳು ಪರಿಹಾರ ಆಗುತ್ತೆ, ತುಂಬ ಬೇಗನೆ ಪರಿಹಾರ ಆಗುತ್ತೆ ಸ್ನೇಹಿತರೆ. ಹೀಗೆ ನೋಡಿರಿ, ಸರ್ಕಲ್ ರೀತಿಯಲ್ಲಿ ಸುತ್ತು ನಾವು ಐದೈದು ಚುಕ್ಕೆಗಳನ್ನು ಇಡಬೇಕು. ನಂತರ ಒಂದು ಗೆರೆಯಿಂದ ಮುಂದಿನ ಚುಕ್ಕೆಗೆ ಒಂದು ಗೆರೆಯನ್ನು ಎಳಿತಾ ಹೋಗಬೇಕು. ಹೀಗೆ ತೋರಿಸ್ತೀನಿ ನೋಡಿರಿ, ಇಲ್ಲಿಂದ ಇಲ್ಲಿಗೆ ಮುಂದಿನ ಗೆರೆಯ ಚುಕ್ಕೆಗೆ ಮೊದಲನೇ ಚುಕ್ಕೆಗೆ ಆಯಿತಾ, ಮುಂದಿನ ಗೆರೆಯ ಮೊದಲನೇ ಚುಕ್ಕೆಗೆ ಒಂದು ಗೆರೆ ಈ ರೀತಿಯಾಗಿ. ನಾನಿಲ್ಲಿ ನಿಮಗೆ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ರೀತಿ ಚಕ್ರದ ಆಕಾರದಲ್ಲಿ ಹಾಕೋಬೇಕು, ಓಕೆನಾ. ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಮತ್ತು ಮುಂದಿನ ಗೆರೆಯಲ್ಲಿ ಎರಡನೇ ಚುಕ್ಕೆಗೆ ಎಳಿಬೇಕು ಗೆರೆಯನ್ನು. ಹೀಗೆ ನಿಮಗೆ ನೀಟಾಗಿ ಗೊತ್ತಾಗಲಿ ಅಂತ ನಾನು ಹೀಗೆ ಒಂದೊಂದೇ ಗೆರೆಯನ್ನು ಎಳೆದು ತೋರಿಸ್ತಾ ಇದ್ದೀನಿ. ಆಗುತ್ತೆ, ನಾವು ಹಾಕ್ತೀವಿ, ಅಭ್ಯಾಸ ಇರೋರು ಒಂದು ಚುಕ್ಕೆಯಿಂದ ಡೈರೆಕ್ಟಾಗಿ 5ನೇ ಚುಕ್ಕೆಗೇ ಗೆರೆಯನ್ನು ಎಳ್ಕೋಬೋದು. ಅದು ನೀವು ಹಾಕ್ತಾ ಹಾಕ್ತಾ ಪ್ರಾಕ್ಟೀಸ್ ಆದಮೇಲೆ ಬರುತ್ತೆ. ನಾನು ಹಾಗೆ ಹಾಕ್ಕೊಳ್ಳೋದು, ನಿಮಗೆ ಗೊತ್ತಾಗಲಿ, ಹಂಗೆ ಹಾಕ್ಬಿಟ್ರೆ ನಿಮಗೆ ನೀಟಾಗಿ ಗೊತ್ತಾಗೋದಿಲ್ಲ ಅಂತ ನಾನು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಒಂದೊಂದೇ ಚುಕ್ಕೆಗೆ ಒಂದೊಂದೇ ಚುಕ್ಕೆಗೆ ಈ ರೀತಿ ಚಕ್ರದ ರೀತಿಯಲ್ಲಿ ಹಾಕ್ತಾ ಹೋಗಬೇಕು.
ನೋಡ್ರಿ, ಈ ರಂಗೋಲಿಯನ್ನು ಪ್ರದಕ್ಷಿಣಾಕಾರವಾಗಿಯೇ ಹಾಕಬೇಕು.
ಹೀಗೆ ಬರುತ್ತೆ, ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಚಕ್ರದ ರೀತಿ ಬರುತ್ತೆ. ಈಗ ಎಲ್ಲಿ ಚುಕ್ಕೆಗಳಿಟ್ಟಿರ್ತೀರಲ್ವ ಅದನ್ನು ಜೋಡಿಸ್ತಾ ಹೋಗಬೇಕು. ಹೀಗೆ ಒಂದು ಗೆರೆಯನ್ನು ಎಳಿಬೇಕು. ಈಗ ಕಂಪ್ಲೀಟ್ ಆದಮೇಲೆ ನಿಮಗೆ ಹೇಗೆ ಕಾಣಿಸುತ್ತೆ ನೋಡಿರಿ ಸ್ನೇಹಿತರೆ. ಇದು ಜೇಡರ ಬಲೆ ರಂಗೋಲಿ ಅಂತ ಹೇಳ್ತೀವಿ ಇದರ ಹೆಸರು. ಜೇಡರ ಬಲೆ ಹೇಗಿರುತ್ತೆ? ಜೇಡ ಏನು ಮಾಡುತ್ತೆ? ತನ್ನ ಎಂಜಲಿಂದ ಬಲೆಯನ್ನು ಹೆಣ್ಕೊಳ್ಳುತ್ತೆ. ತನ್ನ ಸುತ್ತ ಬಲೆಯನ್ನು ಹೆಣ್ಕೊಂಡು ಅದರಲ್ಲೇ ಅದು ಉಸಿರು ಕಟ್ಟಿ ಸಾಯುತ್ತೆ ಅಲ್ವಾ. ಹಾಗೆ ನಾವು ಮಾಡಿದಂತಹ ಪಾಪ ಕರ್ಮಗಳಿಗೆ ತಕ್ಕ ಹಾಗೆ ನಾವು ಕಷ್ಟವನ್ನು ಅನುಭವಿಸ್ತಾ ಇರ್ತೀವಿ. ಈ ರೀತಿಯಾಗಿ ಜೇಡರ ಬಲೆ ಹೇಗೆ ಕಷ್ಟವನ್ನು ಅನುಭವಿಸುತ್ತೋ ಆ ರೀತಿಯಾಗಿ ನಾವು ಕಷ್ಟವನ್ನು ಅನುಭವಿಸ್ತಾ ಇರ್ತೀವಿ.
ಅದರಿಂದ ನಮ್ಮನ್ನು ಪಾರು ಮಾಡು ತಂದೆ ಅಂತ ಹೇಳಿ ಭಗವಂತನ ಹತ್ರ ನಾವು ಬೇಡ್ಕೋಬೇಕು. ನಮ್ಮ ಪಾಪಗಳನ್ನು ಪರಿಹಾರ ಮಾಡಿ ಕಷ್ಟದಿಂದ ನಮ್ಮನ್ನು ಪಾರು ಮಾಡು ಅಂತ ಹೇಳಿಬಿಟ್ಟು ಈ ರಂಗೋಲಿಯನ್ನು ದಿನನಿತ್ಯವಾಗಿ ನಾವು ಹಾಕ್ತಾ ಬಂದರೆ ಈ ಒಂದು ಕಷ್ಟದ ಸುಳಿಯಲ್ಲಿ ನಾವು ಏನು ಸಿಲುಕಿರ್ತೀವಲ್ವ, ಅದರಿಂದ ನಮ್ಮನ್ನು ಭಗವಂತ ಪಾರು ಮಾಡ್ತಾನೆ. ಹಾಗಾಗಿ ತುಂಬ ವಿಶೇಷವಾದಂಥ ರಂಗೋಲಿ, ತುಂಬ ಒಂದು ಪರಿಣಾಮಕಾರಿ ಅಂತ ಹೇಳ್ತೀನಿ. ನಾನು ಇದನ್ನು ಹಾಕ್ತೀನಿ ಸ್ನೇಹಿತರೆ. ಇದನ್ನು ರಂಗೋಲಿ ಆದಷ್ಟು ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡೋರಿತ್ತು ಅಂದರೆ ಹಾಕ್ಕೊಳ್ರಿ, ತುಂಬ ಅನುಕೂಲ ಆಗುತ್ತೆ. ಆಗೋಲ್ಲ ಅಂದರೆ ನೀವು ಯಾವಾಗ ಪೂಜೆಯನ್ನು ಮಾಡ್ತೀರೋ, ರಂಗೋಲಿಗಳನ್ನು ಹಾಕ್ಕೊತೀರೋ ಆ ಸಮಯದಲ್ಲಿ ಈ ರಂಗೋಲಿಯನ್ನು ಸಹ ಹಾಕ್ಕೊಂಡು ಒಂದು ತುಪ್ಪದ ದೀಪವನ್ನು ಹಚ್ಚಿಡ್ರಿ. ಒಟ್ಟಿಗೆ ನೀವು ಎಲ್ಲ ರಂಗೋಲಿಗೂ ಒಂದು ತುಪ್ಪದ ದೀಪವನ್ನು ಹಚ್ಚಿಡ್ಬೋದು. ಪ್ರತಿಯೊಂದಕ್ಕೂ ಒಂದೊಂದು ಅಂತ ಹೇಳ್ತಾ ಇರ್ತೀನಿ ಅಂತ ನೀವು ಒಂದೊಂದು ಹಚ್ಚಬೇಕಾ ಅಂತಲ್ಲ, ಹಾಗಲ್ಲ. ಎಲ್ಲ ರಂಗೋಲಿಗಳನ್ನು ಹಾಕ್ಕೊಂಡು ಒಟ್ಟಿಗೆ ಒಂದು ತುಪ್ಪದ ದೀಪವನ್ನು ತೋರಿಸ್ಬಿಟ್ಟು ಹಚ್ಚಿ ಇಡ್ಬೋದು. ತುಪ್ಪದ ದೀಪ ಹಚ್ಚಬೇಕು ಅಂತ ಯಾಕೆ ಹೇಳ್ತೀನಿ ಅಂದರೆ, ತುಪ್ಪ ದೀಪ ಹಚ್ಚೋದ್ರಿಂದ ಕಷ್ಟಗಳ ಪರಿಹಾರ ಆಗ್ತಾ ಬರುತ್ತೆ. ತುಪ್ಪದಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ, ಹಾಗಾಗಿ ತುಂಬ ಶ್ರೇಷ್ಠವಾದದ್ದು ತುಪ್ಪದ ದೀಪ. ನಮ್ಮ ಕಷ್ಟಗಳ ಪರಿಹಾರಕ್ಕಾಗಿ ಮತ್ತು ಇಷ್ಟಾರ್ಥಗಳ ಸಿದ್ಧಿಗಾಗಿ ನಾವು ತುಪ್ಪದ ದೀಪವನ್ನು ಹಚ್ತೀವಿ. ಏನಾದರೂ ಸಂತೋಷದ ಸುದ್ದಿ ಕೇಳಿದ್ರೆ, ವಾರ್ತೆಯನ್ನು ಕೇಳಿದ್ರೆ ನಾವು ತುಪ್ಪದ ದೀಪ ಹಚ್ತೀವಿ. ಯಾಕೆ ಅಂದರೆ ಅದು ಒಂದು ಶುಭದ ಸಂಕೇತ. ಹಾಗಾಗಿ ತುಪ್ಪದ ದೀಪ ಅಂತ ಹೇಳ್ತೀನಿ. ಎಲ್ಲ ರಂಗೋಲಿಗಳಿಗೂ ಒಂದು ನೀವು ತುಪ್ಪದ ದೀಪವನ್ನು ಹಚ್ಬೋದು. ಈ ರೀತಿ ಜೇಡರ ಬಲೆ ರಂಗೋಲಿಯನ್ನು ಹಾಕ್ತಾ ಬಂದರೆ ನಿಮ್ಮ ಸುತ್ತ ಇರ್ತಕ್ಕಂಥ ನಿಮ್ಮ ಪಾಪ ಕರ್ಮಗಳ ಅನುಸಾರವಾಗಿ ಯಾವ ಕಷ್ಟವನ್ನು ಪಡ್ತಾ ಇರ್ತೀರೋ ಆ ಕಷ್ಟಗಳು ಕ್ರಮೇಣ ಪರಿಹಾರ ಆಗ್ತಾ ಬರುತ್ತೆ. ಭಗವಂತನ ಹತ್ರ ನೀವು ಬೇಡ್ಕೋಬೇಕು, ಈ ರೀತಿಯಲ್ಲಿ ನಾನು ಕಷ್ಟದಲ್ಲಿ ಸಿಲುಕಿದ್ದೀನಿ, ಈ ಒಂದು ಕಷ್ಟದಿಂದ ನನ್ನನ್ನು ಪಾರು ಮಾಡು ತಂದೆ ಅಂತ ಹೇಳಿ ಭಗವಂತನ ಹತ್ರ ಬೇಡ್ಕೊಂಡು ಈ ರಂಗೋಲಿಯನ್ನು ಹಾಕ್ತಾ ಬನ್ನಿರಿ. ಕಷ್ಟಗಳೆಲ್ಲನೂ ಪರಿಹಾರ ಆಗುತ್ತೆ ಸ್ನೇಹಿತರೆ. ಮತ್ತು ಇಷ್ಟಾರ್ಥ ಸಿದ್ಧಿಗಾಗಿ ಒಂದು ಸ್ತೋತ್ರವನ್ನು ಹೇಳ್ತೀನಿ, ಅದನ್ನು ಸಹ ಹೇಳ್ಕೊಳ್ರಿ. ಈಗ ಸ್ತೋತ್ರ ಬರುತ್ತೆ ನೋಡ್ರಿ, ಸ್ಕ್ರೀನ್ ಮೇಲೆ ನೋಡ್ಕೊಳ್ರಿ. ಸರ್ವಮಂಗಳದಾತಾರೌ ಪಾರ್ವತಿ ಪರಮೇಶ್ವರೌ ಗಣೇಶಸ್ಕಂದ ಸಂಯುಕ್ತೌ ಒಂದೇ ವಾಂಛಿತ ಸಿದ್ಧಯೇ. ಈ ಒಂದು ಸ್ತೋತ್ರವನ್ನು 108 ಬಾರಿ ಹೇಳ್ಕೊಬೋದು, 11 ಬಾರಿ ಹೇಳ್ಕೊಬೋದು, 9 ಬಾರಿ ಹೇಳ್ಕೊಬೋದು, 3 ಬಾರಿ ಸಹ ಪಾರಾಯಣವನ್ನು ಮಾಡ್ಬೋದು. ಇದು ಇಷ್ಟಾರ್ಥ ಸಿದ್ಧಿ ಮಂತ್ರ ಅಂತ ಹೇಳಿಬಿಟ್ಟು ಇದನ್ನು ಎಲ್ಲರೂ ಹೇಳ್ಕೊಳ್ರಿ. ಈ ರಂಗೋಲಿಯನ್ನು ಹಾಕ್ಕೊಂಡು ನಿಮ್ಮ ನಿಮ್ಮ ಕಷ್ಟಗಳಿಂದ ಪಾರಾಗ್ರಿ ಅಂತ ಹೇಳ್ತಾ, ಆಮೇಲೆ ಒಂದು ವಿಷಯ ಎಲ್ಲರಿಗೂ ಕ್ಲಿಯರ್ ಮಾಡಿಬಿಡ್ತೀನಿ. ತುಂಬ ಮೇಲೆ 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 ಇದೇ ಪ್ರಶ್ನೆಗಳು ಬರ್ತಾಯಿದೆ. ದೇವ್ರ ಮನೆಯಲ್ಲಿ ಸ್ಥಳ ಇಲ್ಲ, ತುಳಸಿ ಮುಂದೆ ಹಾಕ್ಬೋದಾ ಅಂತ.
ಕೆಲವೊಂದನ್ನು ಮಾತ್ರ ತುಳಸಿ ಮುಂದೆ ಹಾಕಬೇಕಾಗುತ್ತೆ. ಎಲ್ಲ ರಂಗೋಲಿಗಳನ್ನು ತೊಗೊಂಡು ಹೋಗಿ ಬಾಗಿಲ ಹೊರಗಡೆ ಹಾಕಬಾರ್ದು, ದೇವರ ಮುಂದೆನೇ ಹಾಕಬೇಕು. ನಿಮಗೆ ಸ್ಥಳ ಇಲ್ಲ ಅಂದರೂ ಒಂದು ಮಣೆಯನ್ನು ತೊಗೊಳ್ರಿ ಕಟ್ಟಿಗೆದು, ಅಥವಾ ಒಂದು ಈ ಥರ ಕಪ್ಪು ಕಲ್ಲನ್ನು ತಗೊಂಡು ದೇವರ ಮನೆಯಲ್ಲಿಟ್ಟು ನೀವು ಹಾಕೋಬೋದು. ಅಥವಾ ಬೇರೆ ಎಲ್ಲಿ ಸ್ಥಳ ಇದೆಯೋ ಅಲ್ಲಿ ಯಾರು ತುಳಿದೇ ಇರೋ ಜಾಗದಲ್ಲಿ ಇಟ್ಟು ಈ ದಿನನಿತ್ಯವಾಗಿ ಈ ರಂಗೋಲಿಗಳನ್ನು ಹಾಕ್ಕೊಳ್ರಿ, ತೊಂದರೆ ಇಲ್ಲ. ಮತ್ತು ಎಲ್ಲ ರಂಗೋಲಿಗಳನ್ನು ತೊಗೊಂಡು ಹೋಗಿ ಬಾಗಿಲಿಂದ ಹೊರಗಡೆ ಆಚೆ ಹಾಕಬಾರ್ದು. ಯಾರ್ಯಾರೋ ತಿರುಗಾಡ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ, ಹಾಗಾಗಿ ಅದು ತುಳಿಯೋ ಸಂದರ್ಭಗಳಿರುತ್ತೆ, ಯಾರೋ ತುಳಿದು ಬಿಡ್ತಾರೆ, ಕೆಟ್ಟು ಹೋಗುತ್ತೆ, ಇನ್ನೇನೋ ಧೂಳು ಬಂದು ಬೀಳುತ್ತೆ. ಹಾಗಾಗಿ ದಯವಿಟ್ಟು ಬೇಡ ಅಂತ ಹೇಳ್ತೀನಿ. ಮತ್ತೆ ಮತ್ತೆ ಅದೇ ಪ್ರಶ್ನೆ ಬರ್ತಾ ಇದೆ, ಅದಕ್ಕೋಸ್ಕರ ಇಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದೇವ್ರ ಮನೆಯಲ್ಲಿ ಸ್ಥಳ ಇಲ್ಲ ಅಂದರೆ ನಿಮಗೆ ಎಲ್ಲಿ ಸ್ಥಳ ಇದೆಯೋ ಬೆಡ್ರೂಮ್ಸ್ ಒಂದು ಬಿಟ್ಟು ಮಲಗೋ ಕೋಣೆಯಲ್ಲಿ ಹಾಕಬೇಡ್ರಿ. ಹಾಲ್ನಲ್ಲಿ ನಿಮಗೆ ಎಲ್ಲಿ ಸ್ಥಳ ಇತ್ತು ಅಂದರೆ ಒಂದು ಕಡೆ ಮೂಲೆಯಲ್ಲಿ ಈ ಥರದ್ದೊಂದು ಕಪ್ಪು ಕಲ್ಲುಗಳು ಸಿಗುತ್ತೆ. ಈ ಗ್ಯಾಸ್ ಕಟ್ಟೆ ಸಿಂಕ್ಗಳೆಲ್ಲ ಮಾಡ್ತಾ ಇರ್ತಾರಲ್ವ, ಅಲ್ಲಿ ಸಿಗುತ್ತೆ ನೋಡ್ರಿ ಅವ್ರ ಹತ್ರ. ಅದನ್ನು ತಂದಿಟ್ಕೊಂಡು ನೀವು ರಂಗೋಲಿಗಳನ್ನು ಹಾಕ್ಕೊಳ್ರಿ. ಒಂದು ತುಳಸಿ ಬೇಕಂದರೆ ಅಲ್ಲಿ ಇಟ್ಕೊಂಡು ನೀವು ರಂಗೋಲಿಯನ್ನು ಹಾಕ್ಬೋದು. ಮನೆಯಿಂದ ಬಾಗಿಲಿಂದ ಹೊರಗಡೆ ಹಾಕೋದು ಬೇಡ ಸ್ನೇಹಿತರೆ. ಮತ್ತು ವರಾಂಡ ಇದೆ, ಅಲ್ಲಿ ಯಾರೂ ಬರೋದಿಲ್ಲ ಆ ಥರ ಅಂದರೆ ಅನುಕೂಲ ಇತ್ತು ಅಂದರೆ ಹಾಕ್ರಿ. ತೀರಾ ಹೊರಗಡೆ ರೋಡ್ ಇದೆ, ರೋಡಿಂದ ಕಸ ಎಲ್ಲ ಧೂಳು ಬರುತ್ತೆ, ಆ ಥರ ಇದ್ದರೆ ಮಾತ್ರ ಹಾಕೋದಕ್ಕೆ ಹೋಗಬೇಡ್ರಿ. ದೇವರ ಮನೆಯಲ್ಲಿ ಲಕ್ಷ್ಮೀನಾರಾಯಣರ ಮುಂದೆ ರಂಗೋಲಿಗಳನ್ನು ಹಾಕಿದ್ರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ರಂಗೋಲಿಗಳನ್ನು ಯಾಕೆ ಹಾಕ್ತೀವಿ ಅಂತಂದರೆ ಕಷ್ಟಗಳ ಪರಿಹಾರಕ್ಕಾಗಿ, ಇಷ್ಟಾರ್ಥಗಳ ಸಿದ್ಧಿಯಾಗಲಿಕ್ಕಾಗಿ, ಭಗವಂತನನ್ನು ನಾವು ಒಲಿಸ್ಕೊಳ್ಳೋದಕ್ಕಾಗಿ. ರಂಗನೊಲಿವನೋ ರಂಗೋಲಿಗೆ ಅಂತ ಹೇಳ್ತೀವಿ. ಹಾಗಾಗಿ ರಂಗನನ್ನೇ ನಾವು ಒಲಿಸ್ಕೋಬೋದು, ಅಷ್ಟು ಶಕ್ತಿ ರಂಗೋಲಿಗಿದೆ. ಹಾಗಾಗಿ ಭಕ್ತಿಯಿಂದ ಕೂತ್ಕೊಂಡು ದೇವರ ಮನೆಯಲ್ಲಿ ದೀಪಗಳನ್ನು ಹಚ್ಚಿಟ್ಟು ರಂಗೋಲಿಯನ್ನು ಹಾಕ್ಕೊಳ್ಳೋದು ತುಂಬ ಶ್ರೇಷ್ಠವಾದದ್ದು. ಅನುಕೂಲವನ್ನು ಮಾಡಿಕೊಳ್ಳ್ರಿ. ಅನುಕೂಲ ಇಲ್ಲ ಅಂದರೆ ಇಷ್ಟೆಲ್ಲ ಹೇಳಿದ್ದೀನಲ್ಲ, ನಿಮಗೆ ಯಾವುದು ಸಾಧ್ಯವಾಗುತ್ತೋ ಅದನ್ನು ಮಾಡಿಕೊಂಡು ಹಾಕ್ಕೊಳ್ರಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.